ಇದ್ಯಾರ್ದಣ್ಣ? ಯಾವ್ದು ನಿಮ್ದಾ?
ಜೀರಂಕ್ಲಿ.
ಇದಾರಾ ನಿಮ್ಮದೇನಾ?
ಹಾಂ, ನಮ್ಮದು.
ಬರ್ರಿ, ಮಧ್ಯೆ ಬರ್ರಿ.
ಮದೇ ಇಲ್ರಿ.
ಹಾಂ, ಮಧ್ಯೆ ನಿಂದ್ರಿ. ನಿಮ್ಮ ಹೆಸರು ಹೇಳ್ರಿ.
ಸಿದ್ದರಾಮ್.
ಹಾಂ, ಊರ ಹೆಸರು ಹೇಳ್ರಿ.
ಜೀರಂಕ್ಲಿ.
ಹಾಂ ಹಾಂ. ಇದು ಜೋಡಿ ಎಷ್ಟಲ್ಲಾಗಿದ್ದಾವೆ?
ಇವು ಆರಲ್ಲೇ.
ಆರಲ್ಲೇವ್ರಿ ಸರ್.
ಆರಲ್ಲು. ಎಷ್ಟು ಹೇಳ್ತೀರಿ ಕಿಮ್ಮತ್ತು?
ಕಿಮ್ಮತ್ತು 1.5 ಲಕ್ಷ.
1.5 ಲಕ್ಷ ಹೇಳ್ತೀರಿ. ಎಷ್ಟು ಮಟ್ಟ ಕೇಳಿದ್ರಿ ರೀ?
ಇವು 1.40 ಕೇಳ್ಯಾರ.
ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಹಾಂ ಹಾಂ, ಚಲೋ ಇದಾವೆ ರೀ. ಕೆಲಸಕ್ಕೆಲ್ಲ ಭಾರಿ ಇದಾವೆ.
ಒಳ್ಳೆಯವ್ರು.
ಹಾಂ, ಏನೇ ಕೆಲಸ
ಕೆಲಸ ಎಲ್ಲ ನಮ್ಮ ರೈತರ ಕೆಲಸ ಎಲ್ಲ ಮಾಡ್ತಾರೆ.
ರೈತ ಕೆಲಸ ಎಲ್ಲ ಮಾಡ್ತವೆ. ಹಾಂ ಹಾಂ. ಈ ಚಡಚಣ ಜಾತ್ರೆ ವರ್ಷ ವರ್ಷ ಬರ್ತೀರಾ ನೀವು?
ಹ್ಞೂ ರೀ ಸರ್.
ಪ್ರತಿ ವರ್ಷ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ಹಾಂ, ವರ್ಷ ಬರ್ತೀವಿ. ನಾಲ್ಕು ಇದ್ರು ಸರ್, ಎರಡು ಮರ್ಯಾವ್ರಿ 1.20ಕ್ಕೆ.
ಹೌದಾ?
ಇವು ಎರಡು ಮನೆಗೆ ಇಟ್ಟಿದ್ದೇವೆ ರೀ.
ಹಾಂ ಹಾಂ ಹಾಂ. ಈಗ ಮಾರಾಟ ಆಗಲಿಲ್ಲ ಅಂದರೆ ಮನೆಗೆ ಒಯ್ತೀರಾ?
ಹಾಂ, ಇವು ಮನೆಗೆ ನಮಗೆ ದಂಧಕ್ಕೆ ಬೇಕೇ ಆಗ್ತಾವೆ ರೀ.
ಬೇಕಾಗ್ತವೆ, ಹೌದು.
ಮತ್ತೆ ಎರಡು ಸಣ್ಣ ಕರುಗಳು ಒಯ್ತೇವೆ ರೀ.
ಹಾಂ ಹಾಂ.
ಆ ಮುಂದಿನ ಸಲ ಅವು ಬೆಳೆಸ್ತೇವೆ, ಇವು ಮಾರ್ತೇವೆ ರೀ.
ಹಾಗಾ?
ಹೌದು.
Okay okay. ಹಾಂ, ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರ್ ಹೇಳಿ.
97 ರೀ.
ಹಾಂ.
40455694.
ನಿಮ್ಮ ಹೆಸರು ಹೇಳ್ರಿ.
ನಿಂಗನಗೌಡ ಪಾಟೀಲ್.
ಓಕೆ, ಏನಾದ್ರು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ.
ವರ್ಷ ನಾಲ್ಕು ಇರ್ತಾವ್ರಿ ಸರ್.
ಹಾಂ, ಹೌದಾ?
ಹೌದು.
ಇವು ಯಾರು ಬೇರೆ?
ಹಾಂ, ಅವು ಇಲ್ಲೇ ನಮ್ಮಲ್ಲಿ ಅವ್ರು.
ನಿಮ್ಮಲ್ಲೇ ಕರುಗಳು. ಇವು ಎಷ್ಟು ಹೇಳ್ತಾರ?
ಇವಕ್ಕೆ 50,000 ರೀ ಸರ್.
ಇವು? ಹಾಂ ಹಾಂ.
ಎರಡು ಇದ್ರು ಸರ, ಮಾರಿದೇವ್ರಿ.
ಮಾರಿದ್ರಾ?
ತೊಗೊಂಡಿದೇವ್ರಿ.
ಓಕೆ, ಇವು ತಗೊಂಡ್ರಾ?
ಮತ್ತೆ ಮುಂದಿನ ಸಲ ತರದ್ರಿ.
ಇವು ತೊಗೊಂಡಿದ್ದೀರಾ?
ಇವು ತೊಗೊಂಡಿದೇವ್ರಿ ಸರ್.
ಮುಂದಿನ ವರ್ಷಕ್ಕೆ ಎತ್ತುಗಳಾಗ್ತದೆ ದೊಡ್ಡವು.
ಮುಂದಿನ ಸಲ ಮತ್ತೆ ತರೋದ್ರಿ ಸರ್.
ಅದೇ.
ದೊಡ್ಡ ಮಾಡೋದ್ರಿ, ಮಾರೋದ್ರಿ.
ಹಾಂ, ಇವು ಯಾವ್ದು ನಿಮ್ದಣ್ಣ? ಇದ್ಯಾರ್ದು?
ನಮ್ಮನೆ.
ಹಾಂ, ಇವು ನಿಮ್ಮ. ಇವು ಎಷ್ಟು ಹೇಳ್ತೀರಿ ರೀ?
ಇಲ್ಲಿ ಇಲ್ಲಿ ನೋಡಿ.
ಎಷ್ಟು ಹೇಳ್ತೀಯಾ
ಇವನು.
ಹೇಳು ರೇಟು.
ಒಂದು ಹೇಳಿದೆ ರೀ.
ಒಂದು ಹೇಳಿದ್ರಾ? ಎಷ್ಟು ಮಟ್ಟ ಕೇಳಿದ್ರು?
ಆ ಪಪ್ಪಗೆ ಗುರುತರ ನಮ್ಗೆ ಗುರುತಿದ್ರೆ.
ಹಾಂ ಹಾಂ, ಅಪ್ಪರ್ ಇದಾಗ. ಇದು ಒಂಟಿ ಎಷ್ಟು ಹೇಳ್ತೀರಣ್ಣ? ಈ ಒಂಟಿ
ಹರಿ.
ಕಿಮ್ಮತ್ತು ಎಷ್ಟು ಹೇಳ್ತೀರಿ?
ಹರಿ.
ನಿಂದು ಪಕ್ಕ ನಿಂದ್ರಿ. ಯಾವ್ರು ನಿಮ್ಮದು?
ಮಣೂರ್.
ಮಣೂರು ಅವರಾ? ಎಷ್ಟು ಹೇಳ್ತೀರಿ ಇದು ಕಿಮ್ಮತ್ತು?
ಇದಕ್ಕೆ 1,10,000 ಹೇಳ.
1 ಲಾಕ್. ಹಾಂ, ಇನ್ನು ಇವತ್ತು ನಾಳೆ ಇರುತ್ತಾ ಜಾತ್ರೆ?
ಆಯ್ತು ರೀ, ನಾಳೆಗೆ ಇವತ್ತು ಹೊಡಿತದ್ರಿ.
ಇವತ್ತು ಹೊರಟ್ಬಿಡ್ತೀರಾ? ಹೊಡೆದು ಬಿಡ್ತೀರಾ? ಹಾಂ ಹಾಂ ಹಾಂ. ಅವು ಎಷ್ಟು ಹೇಳ್ತೀರಾ?
ಅವು 1,20,000 ರೀ.
1,20,000. ಕಡೆ ಎಲ್ಲ ಅಲ್ಲೂ?
ಅದಾವ ತುಂಬ ಹರಿದವ್ರಿ, ಬಸ್ ಬಸ್ ಮಾಡ್ತಾವೆ.
ಹಾಂ ಹಾಂ ಹಾಂ. ಇಲ್ಲಿ ವರ್ಷ ವರ್ಷ ಬರ್ತೀರಾ ನೀವು?
ಹ್ಞೂ ರೀ, ಹ್ಞೂ ರೀ.
ಹಾಂ, ಯಾವ ಕಾಲದಿಂದ ಬರ್ತೀರಾ ಚಡ್ಚಣಗೆ?
ರಕ್ಷಣೆ ಜಾತ್ರೆಗೆ ರೀ.
ಚಿಕ್ಕವರಿಂದನೂ ಬರ್ತೀರಾ?
ಹ್ಞೂ ರೀ.
ಹಾಂ ಹಾಂ. ಈ ವರ್ಷ ಹೆಂಗಿತ್ತು ವ್ಯಾಪಾರ? ಪರವಾಗಿಲ್ಲ?
ಮನಗಂಡಾಗ್ಯದ ರೀ ವ್ಯಾಪಾರಗಳು.
ಪರವಾಗಿಲ್ಲ, ಚಲೋ ಆಗಿದೆ. ಹಾಂ. ಕಿಲಾರ್ ನೋಡಿ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಈ ಥರ ಟೆಂಪ್ರರಿ ವ್ಯವಸ್ಥೆ ಮಾಡಿ ನೀರು ಪ್ರೊವೈಡ್ ಮಾಡ್ತಾ ಇರ್ತಾರೆ. ಅದೊಂದು ಇದು. ಇಲ್ಲಿ ಮೈ ತೊಳಿಲಿಕ್ಕೆ, ಕುಡಿಲಿಕ್ಕೆ ದನಗಳಿಗೆಲ್ಲ ಇದು ವ್ಯವಸ್ಥೆ ಇರುತ್ತೆ. ಯಾವ ತಮ್ಮ?
ಉಮ್ರಾನ್ರಿ ಸರ್. ಬರ್ರಿ ಸರ್, ನಮಸ್ಕಾರ ರೀ.
ಉಮ್ರಾಣಿ. ಹಾಂ, ನಮಸ್ಕಾರ. ನೀವಾ?
ಹಾಂ,
ಈ ಕಮಿಟಿ ಇದಕ್ಕಿದೆಯಲ್ಲ, ಅದು ಹೋಗ್ಬೇಕು.
ಹ್ಞೂ ರೀ, ಹ್ಞೂ ರೀ ಸರ್.
ಹಾಂ ಹಾಂ ಹಾಂ
ರಾತ್ರಿ ಬಂದವ್ರು ಅವ್ರ. ಹ್ಞೂ ಹ್ಞೂ ಸರ್, ಅವ್ರೇ. ಹ್ಞೂ,
ಹಾಂ, ನೆನ್ನೆ ಬಂದಿದ್ದಲ್ಲ.
ಏನು ಬಂದಿರಲ್ಲ.
ಸಮಾಧಾನವಾಗಿ ಮಾಡಿಸ್ಕೊತಾನಲ್ಲ, ನೀರು ತೊಳೆದ್ರೆ ಏನು ಗದ್ದಲ ಮಾಡಲ್ಲ.
ಹ್ಞೂ ರೀ, ಸಮಾಧಾನ ರೀ. ಹ್ಞೂ ಹ್ಞೂ ರೀ, ಏನು ಮಾಡಲ್ರಿ ಸರ್. ಇನ್ನ ಎರಡಲ್ಲೇ ರೀ ಸರ್ ಇದು.
ಅದೇ ಅದೇ. ಎರಡಲ್ಲು ಎರಡಲ್ಲಿಗೆ ಎಷ್ಟಿದೆ ನೋಡ್ರಿ.
ಹ್ಞೂ ರೀ, ಹ್ಞೂ ರೀ.
ಹಾಂ,
ಇದು ಸಿದ್ದಾಪುರ ತಳಿ ರೀ, ಇದು ಸಿದ್ದಾಪುರ ತಳಿ ರೀ.
ಯಾವುದು? ಸಿದ್ದಾಪುರ ಅಂತನಾ? ಹಾಂ ಹಾಂ, ಅಲ್ಲೇ ಅದು ಬ್ಲಡ್ ಲೈನ್ ಇದು.
ಹಾಂ
ಹಾಂ ಹಾಂ. ಏನು ಅವ್ರ ಅಪ್ಪನ ಹೆಸ್ರೇನು?
ಸರ್, ಅಪ್ಪ ಹೆಸರು ಗೊತ್ತಿಲ್ಲ ಸರ್.
ಇದಕ್ಕೆ ಹೆಸರು ಇಟ್ಟಿದ್ದೀರಾ?
ಯಾನ್ ಇಟ್ಟಿಲ್ಲ ಸರ್ ನಾ ಹೆಸರು.
ಹಾಂ, ಏನು ಇಟ್ಟಿಲ್ಲ.
ಹ್ಞೂ.
ಹಾಂ, ಚಲೋ ಅದ ಬಿಡ್ರಿ. ಎರಡಲ್ಲೂ ಅಂದರೆ ಎಷ್ಟು ಹಸುಗೆ ಕ್ರಾಸಿಂಗ್ ಮಾಡಿದೆ ಆದರೆ?
ಇದು ಹಲ್ಲು ಹಚ್ಚೋಕ್ಕಿಂತ ಪೈಲ 50 ಆಕಳು ಕಟ್ತೀರಿ ಸರ್.
ಹಾಂ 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 ಹಾಂ, ಹೌದಾ?
ಈಗ ಎರಡಲ್ಲಿ ಅದ ರೀ. ಒಂದು 15 ದಿನ ದಿವಸ ಐತ್ರಿ ಹಲ್ಲು ಹಚ್ಚಿ. ಹ್ಞೂ ರೀ ಸರ್.
ಹೆಸ್ರಿಡ್ರಿ ಏನಾದರೂ ಒಂದು.
ಒಂದು ಎರಡಲ್ಲ ಸರ್.
ಹಾಂ ಹಾಂ, ಹೇಳ್ರಿ, ಭಾರಿ ಇದ್ದಾನೆ.
ಹ್ಞೂ ರೀ. ಹಾಂ ರೀ.
ಹಾಂ, ಎಷ್ಟು ಸಮಾಧಾನವಾಗಿದೆ ನೋಡ್ರಿ.
ಹ್ಞೂ, ಸಮಾಧಾನ ಅದ ರೀ.
ಹೌದೌದು.
ಹ್ಞೂ, ಇದು ಆರನೇ ಹೋರಿ ಸರ್ ನಮ್ಮದು.
ಆರನೇದಾ?
ಹ್ಞೂ ರೀ ಸರ್.
ಹಾಂ ಹಾಂ ಹಾಂ. ಹೋರಿ ತಗೊಂಡು ಎಷ್ಟು ವರ್ಷ ಇಟ್ಕೊತೀರಾ ಒಂದು ಹೋರಿ?
ಒಂದು ಹೋರಿ ನಮ್ಮದೇ 15 ವರ್ಷ ಇರ್ತದೆ ಸರ್.
ಹೌದಾ?
ಹ್ಞೂ ರೀ.
ನಿಮಗೆ ಸಮಾಧಾನ ಆಯಿತು ಅಂದರೆ ನಿಮ್ಮ ಹತ್ರನೇ ಇದ್ಬಿಡುತ್ತೆ.
ಹಾಂ ಹ್ಞೂ ರೀ ಸರ್.
ಹಾಂ, ಕೊನೆವರೆಗೂ ನಿಮ್ಮ ಹತ್ರನೇ ಇದ್ಬಿಡುತ್ತೆ.
ಹ್ಞೂ ಹ್ಞೂ ರೀ ಸರ್.
ಒಳ್ಳೇದು ಒಳ್ಳೇದು. ಒಳ್ಳೆ ತಳಿ, ಒಳ್ಳೆ ಜಾತಿ ಇದೆ ಅಲ್ಲ?
ಹಾಂ ರೀ, ಒಳ್ಳೆ ಹಾಂ ರೀ.
ಹಾಂ,
7 ಏಣ ಅದ ರೀ ಸರ್. ಎರಡಲ್ಲಿ ಅದ ರೀ.
ಏಳು ಗೇಣಿದಾ?
7 ಏಣ ಅದ ರೀ.
ಹಾಂ ಹಾಂ ಹಾಂ.
ಹ್ಞೂ,
ಬನ್ನಿ ಅಲ್ಲಿ ಸಿಗ್ತೀನಿ, ಬನ್ನಿ ಅಲ್ಲಿ ಕಮಿಟಿ ಹತ್ರ ಬನ್ನಿ.
ಹ್ಞೂ ರೀ ಸರ್. ಹಾಂ, ಅವರು ಗಾಡಿ ಮಾಡ್ಕೊಂಡು ಬಂದಿರ್ತಾರೆ ರೀ.
ಹಾಂ, ಎಷ್ಟು ಚಾರ್ಜ್ ಮಾಡ್ತೀರಿ ನೀವು?
1500 ತೊಗೋತೀವಿ ರೀ ಸರ್ ನಾವು.
ಹಾಂ ಹಾಂ ಹಾಂ,
ಹಾಂ, 1500 ತೊಗೋತೀವಿ ರೀ. ಅಲ್ಲಿ ನಮ್ಮ ಊರಾಗ ಬಂದು ಕೆಲವು 2000 ತೊಗೋತೇವೆ ರೀ.
ಓಕೆ,
ಅಲ್ಲಿ ದೂರ ಬಂದಿರ್ತಾರೆ ಅವರು, ಮತ್ತು ಅವ್ರಿಗೆ 1500 ತೊಗೋತೀವಿ ಸರ್. ಅವರು ಗಾಡಿ ಮಾಡ್ಕೊಂಡು ಬಂದಿರ್ತಾರೆ ರೀ ಹೈರಾಣಕ್ಕೆ.
15,000.
ಎಲ್ಲರೂ ಸಂಸಾರ ಒಂದೇ ರೀ.
ಹೌದು ಹೌದು, ಅಡ್ಜಸ್ಟ್ ಮಾಡಿಕೊಂಡು ತೊಗೋತೀರ.
ಹಾಂ, ಅಡ್ಜಸ್ಟ್ ಮಾಡ್ತೇವೆ ರೀ.
ಅದೇ. ಹಾಂ, ನಿಮ್ಮಣ್ಣ ಯಾವೂರು ರೀ?
ಹಾಂ, ನಮ್ಮ ಟಕ್ಕಲ್ಕಿ ರೀ, ಉಮ್ರಾನ್ ಟಕ್ಕಲ್ಕಿ.
ಉಮ್ರಾನ್ ಟಕಲ್ಕಿ.
ಹಾಂ, ಆಕು.
ಆಕಳ ಕರು ಅದ್ರದ್ದೇನ ಇದು?
ಹಾಂ, ಕರ ಹಸಿರು.
ಹಾಂ ಹಾಂ ಹಾಂ. ಎಷ್ಟು ತಿಂಗಳು ಕರ ಇದು?
ಒಂದು 8 ತಿಂಗಳು. ಹಾಂ,
8 ತಿಂಗಳು. ಯಾಕೆ ಇನ್ನು ಮೇಯಿಸ್ಬೇಕಾಯ್ತದ? ಸರಿ ಮೇಯ್ದಿಲ್ಲ.
ಜರ ಕರ ಮೈಸಿಲ್ ರೀ ಜರ.
ಹೌದೌದು. ಎಷ್ಟನೇ ಸೂಲು ರೀ ಆಕಳು?
ಇದು ಐದನೇ ಸುಲಿಂದ.
5ನೇ ಸೂಲು.
ಹಾಂ, ಇದು ಹೊಟ್ಟಿದ್ದು ಐದನೇದು ರೀ.
ನಿಮ್ಮ ಮನೇಲಿ ಎಷ್ಟನೇ ಸೂಲು? ನಿಮ್ಮ ಮನೇಲೇ 5?
ಹಾಂ, ನಮ್ಮ ಮನೆಯಂದೆ ರೀ.
ಹೌದಾ?
ಹಾಂ, ಮನೆ ಆಕಳದ ರೀ.
ಹಾಂ ಹಾಂ, 5ನೇ ಸೂಲು.
ಹಾಂ,
ನೋಡ್ರಿ ಹೇಗಿದೆ. ಏನು ಹೇಳ್ತೀರಿ ಕಿಮ್ಮತ್ತು?
ಕಿಮ್ಮತ್ತು 50 ಹೇಳಿದ
50 ಹೇಳಿರಿ. ಹಸು ಕರು ಕರು ಸೇರಿ ಇಲ್ಲಲ್ಲ?
ಕರಿಂದು 30 ರೀ.
ಕರುದು 30, ಹಸುದು 50, ಆಕಳದು.
ಹಾಂ ಹಾಂ,
ಹಾಂ, ಹಾಲು ಎಷ್ಟು ಹಿಂಡ್ತಾರೆ ರೀ?
ಹಾಲ 2 ಲೀಟ್ರ್ ಹಿಂಡ್ತದೆ ರೀ. ಕರಿಗೆ ಬಿಡ್ತೇವೆ ರೀ ನಾವು.
ಹಾಂ, ಕರಿ ಬಿಟ್ಟು ಮನೆಗೆ ಎಷ್ಟು ಬೇಕೋ ಅಷ್ಟು ತಕ್ಕೋತೀರ.
ಹಾಂ, ತಕ್ಕೋತೇವೆ.
ಹಾಂ ಹಾಂ ಹಾಂ, ಚಲೋ ಇದಾವೆ ರೀ. ಕೆಲಸನೂ ಮಾಡ್ತೀರಾ ಇಲ್ಲಲ್ಲ?
ಹಾಂ, ಇಲ್ಲ, ಹಾಂ, ಇಲ್ರಿ, ಗಬ್ಬದ ಒಂದು 5 ತಿಂಗಳದು.
ಆಕಳಲ್ಲಿ ಕೆಲಸ ಮಾಡಲ್ಲ ನೀವು? ಹಾಂ ಹಾಂ. ಈಗ 5 ತಿಂಗಳು ಗೊಬ್ಬರನಾ?
ಹಾಂ, 5 ತಿಂಗಳದು.
ಹಾಂ. ನಿಮ್ಮ ಮೊಬೈಲ್ ನಂಬರ್ ಇದೆಯಾ?
ಹಾಂ, ಅದಕ್ಕೆ
ಹೇಳ್ರಿ ಒಂದು ಸರಿ.
ಉಮ್ರಾನ್ ಟಾಕಳೆ,
ನಿಮ್ಮ ಹೆಸರು?
ಚಂದು ಕೋಕ್ರೆ, ಉಮ್ರಾನ್ ಟಾಕಳೆ.
ಹಾಂ ಹಾಂ, ಉಮ್ರಾನ್ ಟ್ಯಾಕ್ಟ್ರಿ. ಓಕೆ ಓಕೆ. ಹಾಂ,
ಓ ಬಾ ದಮ್ಮ.
ಇದಕ್ಕೆ ಏನು ರೇಟು
ಅದು ಮತ್ತೊಬ್ಬ
ಎಷ್ಟು ಹೇಳ್ತಾರೆ?
ಎಷ್ಟು ಹೇಳ್ತಾರೆ ಅವರು 35.
ಅಲ್ಲಿ ಹೋದ್ರಾ?
ಶ್ರೀ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಚರ್ಚೆನ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಜಾನುವಾರುಗಳ ಪಾಸ್ ಕಾರ್ಯಕ್ರಮ ಕೂಡ ಈ ವೇದಿಕೆ ಮುಂಭಾಗದಲ್ಲಿ ಪ್ರಾರಂಭವಾಗುವುದು. ಇಲ್ಲಪ್ಪ ಅಂತಂದ್ರೆ ಪಾಸಿಗೆ ಅಲವಿಲ್ಲ.
ನಿಂದಣ್ಣ ಆಕಳು ಎಷ್ಟು ರೇಟು? ಎಷ್ಟು ಹೇಳ್ತೀರಿ ಇದು?
ಹೋರಿಕರುಗಳ ಒಂದು ಪಾಸ್ ಆಯ್ಕೆ ಪ್ರಾರಂಭವಾಗುವುದು.
ನೋಡಿ, ಎಲ್ಲ ಆಕಳುಗಳು, ಕಿಲ್ಲಾರಿ ಆಕಳುಗಳು ಇದೆ ಮಾರಾಟಕ್ಕೆ.
ಮೊದಲಿಗೆ ಹಾಲಲ್ಲಿ ಹೋರಿಕರುಗಳ ಪಾಸ್ ಆಯ್ಕೆ. ಹಾಲಲ್ಲಿ ಹೋರಿಕರುಗಳ ರೈತರು ಗಮನಿಸಬೇಕು.
ಕಡಿಮೆ ರೇಟಲ್ಲೇ ಸಿಗ್ತಾ ಇದ್ದಾವೆ.
ದಯವಿಟ್ಟು 10 ಗಂಟೆಗೆ ತಮ್ಮ ತಮ್ಮ ಹೋರಿಕರುಗಳನ್ನು ವೇದಿಕೆ ಕಮಿಟಿ ಮುಂಭಾಗದಲ್ಲಿ ತರಬೇಕಾಗಿ ವಿನಂತಿ. ಸರಿಯಾಗಿ 10:30 ಗಂಟೆಗೆ ತಮ್ಮ ಹೆಸರುಗಳನ್ನು ನೋಂದಾಯಿಸಬೇಕಾಗಿ ವಿನಂತಿ.
ಅಣ್ಣ, ನಿಮ್ದು ಅಣ್ಣ ಇದು? ನಿಮ್ಮ ಯಾವೂರಣ್ಣ? ಹಾಂ ಹಾಂ ಹಾಂ. ಕಡೆ ಅಲ್ಲ?
ಹಾಂ, ಕಡೆ.
ಎಷ್ಟು ಹೇಳ್ತೀರಾ ಕಿಮ್ಮತ್ತು?
ಇವು 1.20.
1.20. ಚಲೋ ಇದಾವೆ ರೀ ಕೆಲಸ.
ಮೊದಲಿಗೆ ಹಾಲಲ್ಲಿ ಹೋರಿಕರುಗಳ ಪಾಸ್ ಕಾರ್ಯಕ್ರಮ ಜರುಗುವುದು. ಅದನಂತರ ಎರಡು ಹಲ್ಲಿಯ ಹೋರಿಕರುಗಳ ಪಾಸ್ ಕಾರ್ಯಕ್ರಮ ಕೂಡ ಜರುಗುವುದು. ಇನ್ನು ಯಾರಾದರೂ ತಮ್ಮ ತಮ್ಮ ಹೆಸರುಗಳನ್ನು ನೋಂದಾಯಿಸಿಲ್ಲ ಅಂದ್ರೆ ಕಮಿಟಿ ಎದುರುಗಡೆ ಬಂದು ಪಶು ವೈದ್ಯಾಧಿಕಾರಿಗಳ ಬಳಿ ತಮ್ಮ ಜಾನುವಾರುಗಳ ಹೆಸರುಗಳನ್ನು ನೋಂದಾಯಿಸಬೇಕಾಗಿ ವಿನಂತಿ. ಜಾನುವಾರುಗಳ ಡಾಕ್ಟರ್ ಬಳಿ ತಮ್ಮ ತಮ್ಮ ಹೋರಿಗಳ, ಎತ್ತುಗಳ, ಆಕಳುಗಳ ಹೆಸರುಗಳನ್ನು ನೋಂದಾಯಿಸಬೇಕಾಗಿ ವಿನಂತಿ. ಯಾರ ಬಳಿ ಚೀಟಿ ಇರ್ತದ, ಯಾರ ಹೆಸರು ನೋಂದಾಯಿಸ್ರಿ ಅವರಿಗೆ ಮಾತ್ರ ಪಾಸ್ ಅಲೋ ಮಾಡ್ತೇವೆ, ಇಲ್ಲ ಮೊದಲೇ ಅವರಿಗೆ ಪಾಸಲ್ಲಿ ತಗೊಳ್ಳೋದಿಲ್ಲ. ಹಾಗೂ ಇನ್ನೊಂದು ವಿನಂತಿ ಏನಂದ್ರೆ, ಪಾಸ್ ಪಡೆದ ಹೋರಿಗಳು ನಾಳೆ ಬೆಳಿಗ್ಗೆ 11 ಗಂಟೆಗೆ ಇದೇ ವೇದಿಕೆಯಲ್ಲಿ ಉತ್ತಮದಿಂದ ಪಾಸ್ ಪಡೆದಂತ ಹೋರಿಗಳಿಗೆ ಪ್ರಶಸ್ತಿ ಮತ್ತು ಆಕರ್ಷಕ ಬಹುಮಾನ ತೆಗೆದುಕೊಂಡು ಹೋಗಬೇಕು.